Mumbai News, Mumbai News, Mumbai News.
ಮಹಾನಗರ ಮುಂಬಯಿಯ ಪ್ರತಿಷ್ಠಿತ ಹಾಗೂ ಹಿರಿಯ ಸಮುದಾಯಗಳ ಸಂಘಟನೆಗಳಲ್ಲಿ ಒಂದಾದ ಬಿಲ್ಲವರ ಎಸೋಸಿಯೇಷನ್ ಮುಂಬೈ ಇದರ ವತಿಯಿಂದ ಎಸೋಸಿಯೇಷನ್ನ ಧಾರ್ಮಿಕ ಉಪಸಮಿತಿಯ ಆಶ್ರಯದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ 164ನೇ ಜಯಂತಿ ಆಚರಣೆಯು ಶ್ರದ್ಧೆ ಭಕ್ತಿ ಸಡಗರದೊಂದಿಗೆ ಬಿಲ್ಲವ ಭವನದಲ್ಲಿ ನಡೆಯಿತು. ಆಗಸ್ಟ್ 26ರಂದು ಬೆಳಿಗ್ಗೆ ಶ್ರೀ ನಾರಾಯಣ ಗುರುಗಳಿಗೆ ಪೂಜೆ ಸಲ್ಲಿಸಿದ ಬಳಿಕ ಅಹೋರಾತ್ರಿ ಜಪಯಜ್ಞಕ್ಕೆ ಚಾಲನೆ ನೀಡಲಾಯಿತು. ಮರುದಿನ ದಿನಾಂಕ 27ರಂದು ಜಪಯಜ್ಞವು ಮುಂದುವರಿದು 24 ಗಂಟೆಗಳ ಜಪಯಜ್ಞ ಸಮಾಪನಗೊಂಡಿತು. ಬಳಿಕ ಶ್ರೀ ನಾರಾಯಣ ಗುರುಗಳಿಗೆ ನವಕಲಶಾಭಿಷೇಕ, ನಂತರ ಪೂಜೆ ನಡೆದು ಭಜನಾ ಕಾರ್ಯಕ್ರಮವು ಪ್ರಾರಂಭಗೊಂಡಿತು. ಶ್ರೀ ನಾರಾಯಣ ಗುರುಗಳಿಗೆ ಪುರೋಹಿತರಾದ ಧನಂಜಯ ಶಾಂತಿ ಅವರು ಮಹಾ ಆರತಿ ಬೆಳಗಿದರು.
ನಂತರ ಧಾರ್ಮಿಕ ಸಭಾ ಕಾರ್ಯಕ್ರಮವು ಶ್ರೀ ಗುರು ನಾರಾಯಣ ಸಭಾಗೃಹದಲ್ಲಿ ಅಸೋಸಿಯೇಷನ್ನ ಅಧ್ಯಕ್ಷರಾದ ಚಂದ್ರಶೇಖರ್ ಎಸ್ ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಪಂಚಕುಟೀರ ಸುವರ್ಣ ಮಂದಿರದ ಶ್ರೀ ಮಹಾಶೇಷ ರುಂಡಮಾಲಿನಿ ದೇವಸ್ಥಾನದ ಧರ್ಮದರ್ಶಿಗಳಾದ ಶ್ರೀ ಸುವರ್ಣ ಬಾಬಾ ಅವರು ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಆಶೀರ್ವಚನ ನೀಡಿದರು.
ಆಂಡಲ ನಮ್ಮ ದುಂಬೈ ಪೆರ್ಬಲ್ಲಿ ಪಿರಬರ್ಪಿನ ಎತ್ತಿ ಜಗದ್ಗುರುವಾಯನ ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿ ಓರ್ಮ ದೇವಸ್ಥಾನ ಅರ್ಪುಕುದೇರಿ ಆಂಡ ಪ್ರತಿಯೊಂದು ಕೂಡುದು ಇದ್ದೇರಿ. ನಮ್ಮ ಕುದೋಳಿಡು ಪುದಿ ಅಂಬಲ ಪನ್ನ ಹೊಸ ದೇವಸ್ಥಾನ ಬಂದಾರ ಅದನ್ನ ಕಡ ಇರ್ತೀನಿ ಅಂಜಿನ ಆರ ಅವರು ನಂಗೆ ಆಶೀರ್ವಾದ ಕೊಡ್ತಿದ್ದ ಆ ದೇವರು ಸ್ವಾಮಿಲು ಬ್ರಹ್ಮಾಂಡಡು ಮಸ್ತುಲ್ಲೇರಿ ಅಲ್ಲ ಮೇರೆ ಏರಿಗೆ ತಿಕ್ಕುನಾರತ್ತು ಆರು ಶಾಂತಾಕಾರಂ ಭುಜೋಸೇನ್ ಪದ್ಮನಾಭಂ ಸುರೇಶ್ ಶಾಂತಿ ರೀತಿಯಂಚಿನ ಪವಿತ್ರ ಬಾಯಿನ ಒಂಜಿ ದೇವರು. ಅದೇನು ಏತು ನಮ್ಮಂಡಲ ನಮ್ಮ ಸುಳ್ಳು ಅದೇ ಬೋಡ್ತಿನಾದ ಬಂಗ ಗುರಿಯರಿ ಪರ್ಕಲಡು ನಿನ್ನ ಇಂಚಿನ ಶಕ್ತಿ ಬನ್ಪಿನ ವಾಕ್ಯ ತುಪ್ಪದ ಗುರಿಯರು ಆಂಡಲಾರು ನಾನಾ ನಮ್ಮದು ಕಷ್ಟಪಡೆದು ಈ ಕಲ್ತದ ವಿದ್ವಾಂಸ ಆದಿತ್ಯನ ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿ ಇನಿ ಅನ್ನ ಸಾವಿರ ಕಟ್ಲೆ ಅನ್ನ ಕಿಂಚಿತವಾದ ನಂಬುದು ಅನ್ನ ಕ್ಷೇತ್ರ ಉಂಡು ಆಂಡಲ ಆರು ಏರಿಗಳ ಯಾರು ಮಲ್ಲ ಬನ್ಪಿನ ಇನಿ ಮುಟ್ಟಲಾರ ಬಂದಿಜೇರು.
ಈ ಸಂದರ್ಭದಲ್ಲಿ ಸೇವಾದಳದಲ್ಲಿ 25 ವರ್ಷಗಳಿಂದ ಸೇವಾನಿರತರಾಗಿರುವ ಪ್ರಮೋದ್ ಶೀನಾ ಪೂಜಾರಿ, ನಾಗೇಶ್ ಅಮೀನ್, ರಮೇಶ್ ಎ ಕುಂದರ್, ರುಕ್ಮಯ್ಯ ಪೂಜಾರಿ, ರಘುನಾಥ್ ಪೂಜಾರಿ, ವಾಮನ್ ಎಸ್ ಸಾಲಿಯನ್ ಹಾಗೂ ರವಿಶೇಖರ್ ಸುವರ್ಣ ಅವರನ್ನು ಅವರವರ ಪರಿವಾರದವರೊಂದಿಗೆ ಸನ್ಮಾನಿಸಲಾಯಿತು.
ಗೌರವ ಅತಿಥಿಗಳಾಗಿ ಸಭಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಬಂಟರ ಸಂಘದ ಉಪಾಧ್ಯಕ್ಷ ಚಂದ್ರ ಶೆಟ್ಟಿ, ಸಮಾಜ ಸೇವಕರು ಉದ್ಯಮಿಗಳಾದ ರಘುರಾಮ್ ಶೆಟ್ಟಿ ಅವೆನ್ಯೂ, ಭಾಸ್ಕರ್ ಶೆಟ್ಟಿ, ಗುರುದೇವ್ ಕಲ್ಯಾಣ್, ಕಡಂದಲೆ ಸುರೇಶ್ ಭಂಡಾರಿ, ದೇವಾಡಿಗ ಸಂಘದ ಮಾಜಿ ಅಧ್ಯಕ್ಷರಾದ ಧರ್ಮಪಾಲ್ ದೇವಾಡಿಗ, ಬಿಸಿಸಿಐನ ಕಾರ್ಯಾಧ್ಯಕ್ಷ ಎನ್.ಟಿ. ಪೂಜಾರಿ, ಮೊಗವೀರ ವ್ಯವಸ್ಥಾಪಕ ಮಂಡಳಿಯ ಅಧ್ಯಕ್ಷ ಕೆಎಲ್ ಬಂಗೇರ ಉಪಸ್ಥಿತರಿದ್ದು ಸಂಘರ್ಷರಹಿತ ಸಮಾಜ ನಿರ್ಮಾಣದ ಹರಿಕಾರ ಶ್ರೀ ನಾರಾಯಣ ಗುರುಗಳನ್ನು ಮುಕ್ತಕಂಠದಿಂದ ಶ್ಲಾಘಿಸಿದರು.
ಇಂಥ ಈ ಉತ್ಸವ ಬತ್ತಿನ ಮಸ್ತ್ ಸಮಾಧಾನ ಮಸ್ತ್ ಖುಷಿ ಆಪುಂಡು. ಅಂಚನೆ ಒಂಜಿ ವಿಷಯ ಎಂಕಲ ಮಸ್ತ್ ಒಂದು ಒಂಜಿ ಪಂಡ್ರೆ ಏನ ಪಂಡ ಒಂಜೇ ಜಾತಿ ಒಂಜೇ ಧರ್ಮ ಒಂಜೇ ದೇವರು ಪನ್ಪಿನ ಸಿದ್ಧಾಂತ ಇನ್ನ ಲೆಕ್ಕೊಡು. ಇನಿ ನಮ್ಮ ದೇಶಗುಲ ಅವು ಭಾರಿ ಮುಖ್ಯವಾದಿನ ವಿಷಯ. ಗುರುಕುಲ ಅವೆನ್ ಮಸ್ತ್ ತುಂಬೆ ಅಂದಾಜು ಮಲ್ತಿರ್ತಾರೆ. ನಮ್ಮ ಬೇತೆ ಬೇತೆ ನೆಟ್ಟು ಮಾತ ಡಿವೈಡ್ ಆದುಲ್ಲ ಮಾತ ನೆತ್ತ ಪ್ರಯೋಜನ ಬೇತಗಳು ಮಾತ ಗೆದೊಂದುಲ್ಲೇರು. ಇನ್ನ ಲೆಕ್ಕೊಡು ಇಂಚಿನ ಕಾಲಘಟ್ಟೋಡು ಇನಿ ಗುರು ನಾರಾಯಣ ಗುರುಕುಲ್ ಪಂತಿನ ಈ ಉಂದೇನು ಮಾತೆಲ್ಲ ಅರ್ಥ ಮಲ್ತೊಂದು ದುಂಪು ಪೋಯರಿಂದಾಂಡ ನಮ್ಮ ಸಮಾಜ ದುಂಪುಬೋದು ಮಸ್ತ್ ಎಡ್ಡೆ ಆರ ಸಾಧ್ಯ ಉಂಡು, ನಮ್ಮ ಮಸ್ತ್ ಡೆವಲಪ್ ಆರ ಸಾಧ್ಯ ಉಂಡು.
ಬಂಧುಲೆ, ನೆಮ್ಮದಿದ ಜೀವನಗೂ ಭಗವಂತನ ಆರಾಧನೆ ಪ್ರಾಮುಖ್ಯಗೆ. ಭಗವಂತನ ಆರಾಧನೆಗೆ ಭಜನೆ ಪನ್ಪಿನವು ಬಾರಿ ಸುಲಭ ಮಾರ್ಗಗೆ. ಎನ್ನಂದಜಿ ಗುರುಕುಲ್ನ ನೆನೆಪುಡು ಕೋಡೆ ಕಾಂಡ ಶುರು ಮಲ್ತದ್ದು ಇನಿ ಕಾಣಮುಟ 24 ಗಂಟೆಡು ಭಗವಂತನ ಸ್ಮರಣೆ ಮಲ್ತಂದು ಮಲ್ತಿನಂಚಿನ ಭಜನೆ ಇಡ್ದು ಎನ್ನಂದಜಿ ಕೇವಲ ಬಿಲ್ಲವ ಸಮಾಜಕ್ಕೂ ಮಾತ್ರ ಇಡೀ ಬೊಂಬಾಯ್ದ ಮಹಾನಗರಗೆ ಎಡ್ಡೆಪ್ಪು ಆವಡು ಪಣದು ನಿಕುಲು ಮಲ್ತಿನಂಚಿನ ಸೇವೆ ಖಂಡಿತವಾದಲ್ಲ ಸಾರ್ಥಕವಾದಂಡು. ಬಂದಿಲ್ಲ ನಿಕುಲು ಮಲ್ದಿನಂಚಿನ ಕೆಲಸ ನನಾತ್ ಬಿಲ್ಲವ ಸಮಾಜ ಮಲ್ದಿನಂಚಿನ ಕೆಲಸ ನನಾತ್ ಎತ್ತರಗ ಪಾಡು ಬಿಲ್ಲವ ಸಮಾಜ ಮಲ್ಪಿನ ಕೆಲಸ ಮಾತ ಸಮುದಾಯಗಳ ಮಾರ್ಗದರ್ಶನ ಆವಡು. ನಿಕುಲು ಮಾತೆಲ್ಲ ಮಲ್ಪುನಂಚಿನ ಈ ಮಲ್ಲ ಕೆಲಸಕ್ಕೂ ಎಂಕುಲು ಮಾತ ಚಿರಋಣಿ ಆದಿಲ್ಲ.
ಭಜನೆ ಪ್ರತಿ ಗುರುವಾರಲ್ಲ ಒಂಜಿ ಸಂಘಟನೆ ಒಟ್ಟು ಮಲ್ತದ್ದು ಭಜನೆದ ಒಂಜಿ ರೀತಿ ಬೇತೆನೆ ಮುಲ್ತ. ಆ ಒಂಜಿ ಭಜನೆ ನಂಗೆ ಆ ಒಂಜಿ ದೈವಶಕ್ತಿ ಉತ್ಪಾದನೆ ಬರ್ಪುಣದಾಗ ದೇವರನ್ನ ಎದುರುಡು ನಮ್ಮ ಒಂಜಿ ಕೈ ಮುಗಿದು ಕುಲ್ಲುಂಡ ನಂಗೆ ನಿಜವಾದ ಒಂಜಿ ಆ ಪ್ರೇರಣೆದ ಶಕ್ತಿಯೇ ಬೇತೆ. ಅಂಚಿತ್ತಿನ ಒಂಜಿ ಶಕ್ತಿನ ನಿಗ್ಲು ಉತ್ಪಾದನೆ ಮಲ್ತೊಂದು ಇಡೀ ಸಮಾಜಕ್ಕೂ ಅರ್ಪಣೆ ಮಲ್ತೊಂದುಲ್ಲರು. ನಿಜವಾದ ಒಂದು ಉತ್ತರೋತ್ತರ ಬೆಳವಡು ಅಂಚನೆ ಪರಮ ಪೂಜ್ಯ ಗುರುನಾರಾಯಣ ಸ್ವಾಮೀಜಿನ ಆ ಒಂದು ಆಶೀರ್ವಾದ ನಮ್ಮ ಮಾತ ಸಮಾಜದ ಒಪ್ಪಡು ಪಂಡದು ದೇವರ ಪ್ರಾರ್ಥನೆ ಮತ್ತು ಎರಡು.
गायें भिन्न भिन्न तरह के होते हैं, किंतु दूध सभी का एक सा होता है। उसी तरह सब ग्रंथ और धर्मों का मूल एक ही है। ಅರ್ಥಾತ್ ಪೆತ್ತ ಐತ ಕಲರ್ ಬ್ಯಾಕ್ ಬ್ಯಾಕ್ ಪುಂಡು ಆಂಡ ಅವು ಕೊರ್ಪಿನ ಪೇರು ವೈಟ್ ಪನ ಸೊ ಅಂಚೆನೆ ಪೂರಾ ಗ್ರಂಥದ ಪೂರಾ ಧರ್ಮದ ಮೂಲ ಒಂಜಿ ಅಂಚೆ ನಾವು ಇದು ಸರ್ವಧರ್ಮದ ಮೂಲ ಒಂಜೆ ಮನ ಸರ್ವದ ಒಂಜೇ ದೇವರು ಪಣ ಐದು ಧರ್ಮ ಐದು ಜಾತಿ ಭೇದ ಉಪ್ಪೆರ ಬಲ್ಲಿ ದೇವನ್ ಒಬ್ಬ ನಾಮ ಹಲವು ಅಂಚ ಧರ್ಮನ ಎದುರಿಂದ ಈ ಭವಸಾಗರೋಡು ನಂಗೆ ಬರ್ಪಿನ ವಾ ಒಂಜಿ ತೊಂದರೆ ಇತ್ತಂಡಲ್ಲ ನಮ್ಮ ಧರ್ಮ ಪನ್ಪಿನ ವಾರ್ಡುಡು ಆಶ್ರಯ ತೊಂಡ ಅವು ಯಾಪಲ ಮುರ್ಕುಜಿ.
ಇದು ಈ ಒಂಜಿ ವೇದಿಕೆ ನಮ್ಮೊಂಜಿ ಮಹತ್ವಪೂರ್ಣ ಒಂದು ವೇದಿಕೆ. ದಾಯಪಂಡ ಐನು ಅಪ್ಪೆದ ಜೋಕ್ಲಿ ಮುಲ್ಪ ಕುಲ್ದು ನಮ್ಮ ನಾರಾಯಣ ಗುರು ದೇವರನ್ನ ಒಂಜಿ ಇನಿ 164ನೇ ಈ ಒಂಜಿ ಜನ್ಮದಿನಾಚರಣೆ ನಮ್ಮ ಆಚರಣೆ ಮಾಡ್ತಂತಲ್ಲ. ಐಕ್ ಯಾನ್ ಈ ನಮ್ಮ ಈ ಅಧ್ಯಕ್ಷರಾಯನ ಚಂದ್ರಶೇಖರ್ಗೆ ಯಾನ್ ಶುಭಾಶಯವನ್ನು ಕೊರೊಂದುಲ್ಲೆ. ದಾಯಪಂಡ ಒಂಜಿ ವ್ಯಕ್ತಿ ದಾರಣ ಕೆಲಸ ಮಲ್ಪನಾಗ ಒಂಜಿ ದೂರದೃಷ್ಟಿ ದೀದು ಮತ್ತು ಕೆಲಸ ಮಲ್ಪಗೆ ಆರ್ನ ದೂರದೃಷ್ಟಿ ನಮ್ಮ ಇಡೀ ಸಮಾಜನ ಐನಪ್ಪನ ಜೋಕುಲು ನೆತ್ತದ ಮುಲ್ಪ ಒಂಜಿ ವೇದಿಕೆ ಕುಲ್ಲಾದು ಮಲ್ಲಿನ ಒಂದು ಕೆಲಸಕ್ಕೆ ಶ್ಲಾಘನೀಯ.
ಬಿಲ್ಲವರ ಎಸೋಸಿಯೇಷನ್ನ ಉಪಾಧ್ಯಕ್ಷರುಗಳಾದ ಶಂಕರ್ ಡಿ ಪೂಜಾರಿ, ಶ್ರೀನಿವಾಸ್ ಕರ್ಕೇರ, ಹರೀಶ್ ಜಿ ಅಮೀನ್ ಹಾಗೂ ದಯಾನಂದ ಆರ್ ಪೂಜಾರಿ, ಗೌರವ ಕೋಶಾಧಿಕಾರಿ ರಾಜೇಶ್ ಜೆ ಬಂಗೇರ, ಭಾರತ್ ಬ್ಯಾಂಕಿನ ನಿರ್ದೇಶಕರಾದ ಗಂಗಾಧರ್ ಜೆ ಪೂಜಾರಿ ಮತ್ತು ಅಸೋಸಿಯೇಷನ್ನ ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಜಯಂತಿ ಉಳ್ಳಾಲ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಚಂದ್ರಶೇಖರ್ ಎಸ್ ಪೂಜಾರಿ ಅವರು ಅಧ್ಯಕ್ಷೀಯ ನುಡಿಗಳನ್ನಾಡಿದರು.
ಸಮಾಜ ಓಲ ಬೇತಾತಜಿ ಏರು ಭಾಗವತನು ತೂಪೆರ ಸ್ವಯಂಭೂವನುಲ ಶತರೂಪೇಟ್ಲ ಈ ಜನ್ಮ ಮಾತ್ರ ಮನುಷ್ಯನ ಜನ್ಮ ಆತೀನಿ. ತಿರುವನಂತಪುರ 1975 ಪ್ರಭುಪಾದ ಸ್ವಾಮಿ ಪೋನಾಗ ಕೇಂದ್ರ ನಿಕಲೋಲ್ಪುರ ಜಾತಿ ಮತಂಡ ವ್ಯಂಚಿರ ಅಂದು ಐಕಾರ ಪಂಡರು ಚಾತುರ್ವರ್ಣ್ಯ ಮಯ ಸ್ಪಷ್ಟ ಗುಣಕರ್ಮ ವಿಭಾಗಶ ನಾಲು ವರ್ಣಂಡು ಅಕುಲ ಅಕುಲ ಮಲ್ಪನ ಕೆಲಸಕ್ಕೆ ಮಾತ್ರ ಮಲ್ದಿನಿ. ಏರು ಯುದ್ಧ ಮಲ್ಪಿನ ಆಯ್ ಕ್ಷತ್ರಿ, ಏರು ಪೂಜೆ ಮಲ್ಪಿನ ಬ್ರಹ್ಮತ್ವ ಪಡೆಯನ ಆಯ್ ಪ್ರಾಣಿ, ಏರು ಬ್ಯಾರ ಮಲ್ಪಿನ ಆಯ್ ವೈಶ್ಯ, ಏರು ಸೇವೆ ಮಲ್ಪಿನ ಆಯ್ ಶೂದ್ರ ಬಂತ ಬಂತೇರು. ಶೂದ್ರರ ಅರ್ಥಾತ್ ಜೀವನೋಡಿ ನಮ್ಮ ಕಾರ ಶೂದ್ರ ಅಂಡ ಕಾರ್ದಾತ ಇರಗಳ ನಡಬರ ಸಾಧ್ಯ ಅಜ್ಜಿ. ಪ್ರತಿ ವರ್ಯನ ಸಹಕಾರ ಇತ್ತನ್ನ ಮಾತ್ರ ಸಮಾಜ ಮಿತ್ತು ಬರ ಸಾಧ್ಯ. ಅಂಚಾದ ಪುನಗ ಇದು ಮಾತ್ರಕಲ್ಲ ಆ ಸಹಕಾರವನ್ನು ಗೆತ್ತೊಂದು ದೇವರ ಬಂತಿನ ಒಂದೇ ಒಂದೇ ಜಾತಿ ಒಂದೇ ಮತ ದೇವರ ಬಂತಿನ ಎಂಕುಲು ಅನುಕರಣೆ ಬರ್ತದೆ. ಬಿಲ್ಲವ ಸಮಾಜತ್ತು ಸಮಾತ ನಮ್ಮ ತುಳು ಕನ್ನಡ ಈ ಸಮಾಜಡು ನಮ್ಮ ಮಾತ ಒಟ್ಟಾಕ ಎಡ್ಡೆಡ್ಡು ಕೆಲಸ ಅಂತ ನಿಕಲ ಪೂರ್ಣ ಸಹಕಾರ ತಿಕ್ಕಡು ಬಂಡದು ಎಲ್ಲರ ಪಾತ್ರ ಅಂತ.
ಪ್ರಾರಂಭದಲ್ಲಿ ಅಸೋಸಿಯೇಷನ್ನ ಧಾರ್ಮಿಕ ಉಪಸಮಿತಿಯ ಕಾರ್ಯಾಧ್ಯಕ್ಷ ಮೋಹನ್ದಾಸ್ ಜಿ ಪೂಜಾರಿ ಅವರು ಅತಿಥಿ ಗಣ್ಯರನ್ನು ಹಾಗೂ ಗುರುಭಕ್ತರನ್ನು ಸ್ವಾಗತಿಸಿದರು. ಗೌರವ ಪ್ರಧಾನ ಕಾರ್ಯದರ್ಶಿ ಧನಂಜಯ ಶಾಂತಿ ಅವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರಲ್ಲದೆ ಕಾರ್ಯಕ್ರಮ ನಿರ್ವಹಿಸಿದರು. ಧಾರ್ಮಿಕ ಉಪಸಮಿತಿಯ ಕಾರ್ಯದರ್ಶಿ ರವೀಂದ್ರ ಶಾಂತಿ ಧನ್ಯವಾದವಿತ್ತರು. ಧರ್ಮೇಶ್ ಸಾಲಿಯನ್ ಮತ್ತು ಕೇಶವ್ ಕೆ ಕೋಟ್ಯಾನ್ ಅವರು ಸಹಕರಿಸಿದರು. ಸಭಾ ಕಾರ್ಯಕ್ರಮದ ಬಳಿಕ ಮಹಾ ಅನ್ನ ಸಂತರ್ಪಣೆಯಲ್ಲಿ ಅಪಾರ ಸಂಖ್ಯೆಯಲ್ಲಿ ಗುರುಭಕ್ತರು ಭಾಗಿಗಳಾದರು. 164ನೇ ಗುರುನಾರಾಯಣ ಜಯಂತಿಯು ಯಶಸ್ವಿಯಾಗುವಲ್ಲಿ ಬಿಲ್ಲವರ ಅಸೋಸಿಯೇಷನ್ನ ಪದಾಧಿಕಾರಿಗಳು, ನಿಕಟಪೂರ್ವ ಅಧ್ಯಕ್ಷರಾದ ನಿತ್ಯಾನಂದ ಡಿ ಕೋಟ್ಯಾನ್, ಧಾರ್ಮಿಕ ಉಪಸಮಿತಿಯ ಪದಾಧಿಕಾರಿಗಳು, ವಿವಿಧ ಉಪಸಮಿತಿಯ ಪದಾಧಿಕಾರಿಗಳು, ಮಹಿಳಾ ವಿಭಾಗದ ಪದಾಧಿಕಾರಿಗಳು ಹಾಗೂ ಯುವ ವಿಭಾಗದ ಪದಾಧಿಕಾರಿಗಳು ಮತ್ತು ಸೇವಾದಳದ ಕಾರ್ಯಕರ್ತರು ಬಹಳವಾಗಿ ಶ್ರಮಿಸಿದರು. ಅಸೋಸಿಯೇಷನ್ನ ಮಾರ್ಗದರ್ಶಕರಾದ ಜಯಸಿ ಸುವರ್ಣ ಹಾಗೂ ಅಧ್ಯಕ್ಷರಾದ ಚಂದ್ರಶೇಖರ್ ಎಸ್ ಪೂಜಾರಿ ಅವರ ಸಮರ್ಥ ಮುಂದಾಳತ್ವದಲ್ಲಿ ಸಂಸ್ಥೆಯು ಮತ್ತಷ್ಟು ಅಭಿವೃದ್ಧಿ ಹೊಂದಲಿ ಎಂದು ನಮ್ಮ ಪ್ರತಿನಿಧಿಯೊಂದಿಗೆ ಮಾತನಾಡಿದ ಶ್ರೀ ಸುವರ್ಣ ಬಾಬಾ ಅವರು ಆಶೀರ್ವಾದ ನೀಡಿದರು.
ನಮ್ಮ ಚಂದ್ರಶೇಖರ್ನ ಪ್ರಶಸ್ತಿ ಮಾತೆಲ್ಲ ತಿಳ್ತೊಂದುಲ್ಲೇರಿ. ಅವೇ ಪ್ರಕಾರ ಕಾಮ ಕ್ರೋಧ ಮದ ಮತ್ಸರ ಇಜ್ಜಂದ ಮಾತ್ರೆನ ಒಂಜಿ ಒಂಜಿ ಬಂದು ಕಟ್ಟೊಂದು ಬೈದಿರಿ. ಅವೇ ಪ್ರಕಾರ ನನದುಂಬುಗುಲ ಸುರುಚಂದ್ರ ಕಾಲ ಮುಟ ಅನ್ನ ಪ್ರಶಸ್ತಿ ಆದ ಬರೋಡು. ಅಂಚನೆ ಜಯಸುವರ್ಣರಿ ಇಡಮುಟ್ಟ ಮಲ್ತೇರಿ. ನನ್ನ ದುಂಬುಗುಲ ಆರೋಗ್ಯ ಆಯುರ ಆರೋಗ್ಯನ ಕೊರತು ಕಾಪಾಡುವ ಪ್ರಾರ್ಥನೆ.
ಧಾರ್ಮಿಕ ಸಭಾ ಕಾರ್ಯಕ್ರಮದ ಬಳಿಕ ನಮ್ಮ ಪ್ರತಿನಿಧಿಯೊಂದಿಗೆ ಮಾತನಾಡಿದ ಅಧ್ಯಕ್ಷರಾದ ಚಂದ್ರಶೇಖರ್ ಪೂಜಾರಿ ಅವರು,
ನಾರಾಯಣ ಗುರು 120ನೇ ಈ ಗುರು ಜಯಂತಿ ಸಂದರ್ಭ ನಾರಾಯಣ ಗುರುದೇವನ ತತ್ವನೆಂಕ್ಲು ದುಂಬುದಿ ಒಂದು ಬಿಲ್ಲವರ ಸೂಚನೆ ಮಲ್ಪನ ಪ್ರತಿಯೊಂಜಿ ಕಾರ್ಯಡ್ಲ ಆರ್ನ ತತ್ವ ದುಂಬು ಐಕ್ ಮಾರ್ಗದರ್ಶನ ಜಯಸುವರ್ಣರುಲ್ಲೇರು. ಆ ತತ್ವನು ದುಂಬುದಿ ಒಂದು ಎಂಕುಲು ಒಂಜೇ ಜಾತಿ ಒಂಜೇ ಮತ ಒಂಜೇ ದೇವರು ಪನ್ಪಿಲೆಕ್ಕ ಇನಿ ಎಂಕುಲು ಮಾತಾ ಸಮಾಜದ ಎತ್ತದು ಎಡ್ಡ ಪೊರ್ಲುಡು ಆ ಕಾರ್ಯಕ್ರಮ ಮಲ್ತ ಬನ್ನಕ ಮಾತಾ ಸಮಾಜಕ್ಕಲು ಬತ್ತದು ಅಕಲಕಲು ಬಂಡೇರಿ ಎಂಕುಲು ಬತ್ತಿನ ಎಂಕುಲು ಒಂಜಪ್ಪೆ ಬಾಲ್ಯಲಾಯ ಪಂಡಿನ ಆ ಭಾವನೆ ಬಂಡೇರು. ಒಂದೇ ಸಂತೋಷ. ಗುರುಜಿ ಬಂತಿನ ಎಂಚಿನ ಜಾತಿ ಏದಾದರಾಗಲಿ ಮನುಷ್ಯ ಒಳ್ಳೆಯನಾದ್ರಿಗೆ ಸಾಕು. ಮನುಷ್ಯ ಜಾತಿ ತುವರಬಲ್ಲಿ ನೀತಿ ತುವೋಡು ನಮ್ಮ ಮಾತ ಒಟ್ಟಾಡು ಈ ತುಳು ಕಣ್ಣಗೇರಿಗೆ ಒಟ್ಟಾಂಡ ಬೊಮ್ಮೆಡು ಮಹಾಮಲ್ಲ ಶಕ್ತಿಯಾರ ಸಾಧ್ಯ ಉಂಟು. ಅಂಚಾದ ಪುನಃ ಎಂಕುಲು ಮಾತೆರನ್ನು ಎತ್ತದು ಈ ಸಂದರ್ಭ ಅಕಲೆಗೆ ಅಕಲ ಅಭಿವಂದನೆಗೆ ತಂಡ ಅಭಿನಂದನೆ ಸಲ್ಲಿಸಾಯ. ನನ್ನ ಮಿತ್ತುಗಳ ಎಂಕುಲು ಇಂಚನೆ ಕಾರ್ಯ ಮಲ್ಪ ಈ ಪಾತ್ರ ಪಣೊಂದುಲ್ಲೆ.
ಯಶಸ್ವಿ ಧಾರ್ಮಿಕ ಕಾರ್ಯಕ್ರಮದ ಬಳಿಕ ಭಾರತ್ ಬ್ಯಾಂಕಿನ ನಿರ್ದೇಶಕರು ಉದ್ಯಮಿಗಳಾದ ಗಂಗಾಧರ್ ಜೆ ಪೂಜಾರಿ ಹಾಗೂ ಗೌರವ ಪ್ರಧಾನ ಕಾರ್ಯದರ್ಶಿ ಧನಂಜಯ ಶಾಂತಿ ಅವರು Mumbai News ಪ್ರತಿನಿಧಿಯೊಂದಿಗೆ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡದ್ದು ಹೀಗೆ.
ಸಾಮಾಜಿಕ ಸಾಂಸ್ಕೃತಿಕ ಸಮಿತಿ ಬಂದು ಆಯ್ತಾ ಚೇರ್ಮನ್ ಮೋಹನ್ ಜಿ ಪೂಜಾರಿ ಅಂಚನೆ ರವೀಂದ್ರ ಎಸ್ ಶಾಂತಿ ಮುಕುಲು ಬಾರಿ ಎಡ್ಡೆ ಮೂರ ಪಂಡೇರ್ ಜನರಲ್ ಸೆಕ್ರೆಟರಿ ಪಂಡೇರ್ ಅಂಚನೆ ಮಾತಾ ಕಮಿಟಿದಾಗಲ ಮುತುವರ್ಜಿ ನಾನು ಅಕಲ್ನ ರಾಜ್ಯ ಅಂತ ಸ್ಪೆಷಲಿ ಬಾರಿ ಎಡ್ಡೆ ಮೆಹನತ್ ಮಲ್ತೇರು. ಪಂಡ ಅಧ್ಯಕ್ಷರನ್ನ ಪೂರ ಸಹಕಾರ ಅಧ್ಯಕ್ಷರ ಜನರಲ್ ಸೆಕ್ರೆಟರಿ ಪಣ್ಣಾಗ ಪುರಾಣಿ ನಿಂಚು ಮುಕುಲು ಮೂಲೆ ಬತ್ತು ಜೇತದ ಕುಲುದು ಕೆಲಸ ಮಾಡ್ತಾರೆ. ಅಂಚೆ ಪಣ್ಣಾಗ ಮಾತೆರ್ಲ ನೆಕ್ಸ್ಟ್ಗಳ ಮಾತೆರ್ನ ಸಹಕಾರ ಕೇಳೊಂದು ಇಂಚೇನೆ ಸಮಾಜ ಸೇವೆ ಮಲ್ಪ ಮಾತೆರ್ಲ ಅಂಕ ನಾರಾಯಣ ಗುರು ಸ್ವಾಮಿ ತಾಕತ್ ಕೊರಡು.
ಸಾಮಾಜಿಕ ಬೊಕ್ಕ ಧಾರ್ಮಿಕ ಉಪಸಮಿತಿದ ವತಿಡ್ದು ಬಿಲ್ಲವರ ಅಸೋಸಿಯೇಷನ್ ಬ್ರಹ್ಮಶ್ರೀ ನಾರಾಯಣ ಗುರುದೇವರನ ಜಯಂತಿ ಉತ್ಸವವನ್ನು ಪ್ರತಿ ವರ್ಷ ಮಲ್ತೊಂದುಂಡು. ಈ ವರ್ಷ 124ನೇ ವರ್ಷದ ಜಯಂತಿ ಉತ್ಸವ ವಿಜೃಂಭಣೆಡ್ ಕೋಡೆ ಜಪಯಜ್ಞದ ಪ್ರಾರಂಭ ಆದ ಇನಿ ಅವು ಮಂಗಳೋತ್ಸವ ಆದ ನವಕ ಕಲಶಾಭಿಷೇಕ ಆದ ಧಾರ್ಮಿಕ ಸಭಾ ಕಾರ್ಯಕ್ರಮ ಎಡ್ಡೆ ರೀತಿ ಆಂಡ್ ನಿಕ್ ಪೂರ್ಣ ಸಹಕಾರ ವಿಶೇಷವಾದ ಸಮಾಜ ಬಾಂಧವ್ಯರು ಐಟ್ಲ ಬಿಲ್ಲವರ ಅಸೋಸಿಯೇಷನ್ ಕಾರ್ಯಕಾರಿ ಸಮಿತಿ ಸದಸ್ಯರು ಅಕುಲು ಮಸ್ತ್ ಮುತುವರ್ಜಿ ವಹಿಸಾದ ಎಡ್ಡೆ ರೀತಿಯ ನಡಪಡ ಕೊಡ್ತೇವೆ. ಅಕಲ ಸಂಪೂರ್ಣ ಸಹಕಾರ ಅಂಚನೆ ಭಕ್ತ ಜನಕುಲ ಸಹಕಾರ ಒಂದು ಮಾತು ಎಂಕ್ಲೆ ತೆಗೆದುಂಡು.
ಜಯಸಿ ಸುವರ್ಣರ್ನ ದಾದ ಮಾರ್ಗದರ್ಶನ ಉಂಡ, ಆರ ದೂರದರ್ಶಿಷ್ಟ ಉಂಡ ಅವೇನು ಈ ಕಾರ್ಯಕಾರಿ ಸಮಿತಿ ದುಂಬು ದೀವೊಂದು ಆರ ರೀತಿನ ಹೆಜ್ಜೆಡು ಎಂಕುಲು ನಡತೊಂದು ನನ್ನ ದುಂಬುಗಲ ಎಡ್ಡೆ ರೀತಿಯ ಮಲ್ಪವನ್ ಪುತ್ರನ ಒಂಜಿ ನಾರಾಯಣ ಗುರುದೇವರನ ಆಶೀರ್ವಾದ ಬಲೋಟು ಮಲ್ಪವನ್ ಪುತ್ರನ ಒಂಜಿ ಭಾವನೆ ಅಂಕಲ್ಡೊಂಡು.
ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಎಂಬ ಸಂದೇಶವನ್ನು ಜಗತ್ತಿಗೆ ಸಾರಿದ ಬ್ರಹ್ಮಶ್ರೀ ನಾರಾಯಣ ಗುರುಗಳು ತಮ್ಮ ನಡೆ ನುಡಿ ಚಿಂತನೆಗಳಿಂದ ಮಹಾನ್ ಮಾನವತಾವಾದಿಯಾಗಿ ನೂರಾರು ವರ್ಷಗಳ ಹಿಂದೆಯೇ ಸಮಾನತೆಗಾಗಿ ಹೋರಾಟ ನಡೆಸಿದ್ದರು. ಸಮಾಜದ ಮಹಾಗುರುಗಳ 164ನೇ ಜಯಂತಿಯನ್ನು ಬಿಲ್ಲವರ ಅಸೋಸಿಯೇಷನ್ ಶ್ರದ್ಧೆ ಭಕ್ತಿಯಿಂದ ಅಂತೆಯೇ ಸಡಗರದಿಂದ ಆಚರಿಸಿಕೊಂಡಿದ್ದು, ಅಸೋಸಿಯೇಷನ್ನ ಎಲ್ಲ ಸ್ಥಳೀಯ ಸಮಿತಿಗಳು ತಮ್ಮ ತಮ್ಮ ಕಚೇರಿಗಳಲ್ಲಿ ಮುಂದಿನ ದಿನಗಳಲ್ಲಿ ಸಂಭ್ರಮದಿಂದ ಆಚರಿಸಲು ಸಿದ್ಧತೆಯನ್ನು ನಡೆಸಿರುವುದು ಬಿಲ್ಲವ ಸಮಾಜ ಬಾಂಧವರಲ್ಲಿ ಹಬ್ಬದ ವಾತಾವರಣವನ್ನು ಸೃಷ್ಟಿಸಿದೆ. ಇನ್ನಂಜೆ ಜಯರಾಮ್ ಜೊತೆ ರಾಜ್, Mumbai News.